ಸಂತ್ಯಾ
ಇಲ್ಲೇ ಇಲ್ಲೇ ಮನಿಯವ್ರದ
ಇಲ್ಲೇ ಇರ್ಬೋದಪ್ಪ. ಇಲ್ಲಿ ಬಾ ಕುಂತಾನ ಬಾ, ಇಲ್ಲಿ ಕೇಳೋನೆ.
ಇಲ್ಲಪ್ಪ. ಇದು ಏರಿಯಾ ನೋಡಿದ್ರೆ ಏನ ಕಾಣವಂತೈತೆ ನನಗೆ.
ಇಲ್ಲ ಇಲ್ಲ ಇಲ್ಲ, ಇದು ಬಾ ಕುಂತಾನ ಬಾ ಇಲ್ಲಿ ಮನುಷ್ಯ.
ಕರೆಕ್ಟ್ ಐತಿ ಮಂದಿ ಇಲ್ಲ.
ಕೇಳೋಣ ಸಾಹೇಬ್ರೆ, ಇಲ್ಲಿ ಕ್ಯೂಟ್ ಶಂಕರ ಅವ್ರ ಮನಿ ಯಾವ್ದ್ರಿ?
ಬರೋದು ಅವರು. ಚೂಡ್ ಶಂಕರನ ಮನಿ, ಆ ಶಂಕರಕ್ಕೆ ಹೋಗಕ್ಕ ಹಿಂಗ ಹೋಗ, ಹಿಂಗ ಪೂಲ್ ಬರ್ತೈತಿ, ಹಿಂಗ ಮ್ಯಾಗತ್ತ ಬುಡಕ್ ಇಳಿ, ಅಲ್ಲೇ ಒಂದು ಬಿಲ್ಡಿಂಗ್ ಕಾಣ್ತೈತಿ, ಕೆಂಪು ನಿಶಾನಿ ಐತೆ ಅವ್ರ ಮನೆಗೆ, ಒಂದು ಸ್ಕೂಟಿ ನಿಂತಿರ್ತೈತಿ.
ಹಾ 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 ಆ ಪೂಲ ಹತ್ತಿ ಇಳಿಬೇಕನೆ?
ಅಲ್ಲೋ
ಪೂಲ ಹತ್ತ ಕೆಳಗಿಳಿ ಮ್ಯಾಗ ಹೋಗ, ಅದ ಮನಿಯವ್ರದ್ದು.
ಹಾ
ಅಲ್ಲ, ಹತ್ತಿ ಇಳ್ಯಾಕ ಏನೈತಿ, ಹತ್ತೆ ಹೋಗ್ಬಿಡ್ತಿದ್ವಲ್ಲ.
ಹತ್ತೆ ಹೋರಿ, ಅದು ಹಿಂಗ ಕೆಳಗ್ ತಗ್ಗ ಐತಿ, ಮ್ಯಾಗ ಏರೈತಿ.
ಹಾ
ನೀನ ಬಾರೋಪ, ನಮ್ ಜೊತೆ ನೀನ ಬಾ,
ಹಾ ನೀ
ಬಾ
ತೋರ್ಸನ್ ಬಾ.
ತೆಗ್ನಾಗಿರಂತಿ ನಡಿ, ನಾವು ಮ್ಯಾಲೆ ಹತ್ತಿ ಹೋಗ್ತೇವೆ.
ಹಾ ಬರ್ರಿ. ಅದೇನು ಕೆಲಸ ಐತಪ್ಪ?
ಹೆಣ್ಣು ನೋಡಕ್ ಬಂದೀವು.
ಹೆಣ್ಣು ಆ ಅವ್ರ ಮಗಳ ಐತಪ್ಪ, ಚಲೋ ಅದ,
ಹಾ
ಹೆಂಗ ಮಂದಿ ಅದ?
ಭಾರಿ ಮಂದಿ.
ಹುಡುಗ್ಯಾರ ಹೆಂಗ ಚಲೋ ಅದಾವಲ್ಲ?
ಆ ಹುಡುಗ ಒಂದ ಹುಡುಗಿ ನಡುವ ಚಲೋ ಐತಿ, ಭಾಳ ಚಲೋ.
ನಡವಳಿಕೆ ಹೆಂಗೈತಿ ಅವ್ರದ? ಹೌದಾ? ಮತ್ತೆ ಹೆಂಗ ಮೊದಲು ಯಾರಿಗಾರ ಲವ್ ಗಿವ್ ಮಾಡ್ಯಾರೋ ಹೆಂಗ?
ಏ ಹೇ ಹೇ ಅಂತ ಹುಡುಗಿಲ್ಲ, ಕಾಲೇಜ್ ಹೋಗೋದು ಬರೋದು ಅಷ್ಟೇ ಮಾಡೈತದ.
ಅಲ್ಲೋ ನೀನು ನೋಡಿದ್ರೆ ಏನೋ ಡೌಟ್ ಅನ್ಸಂತೈತೆ, ನಾನು ಕರೆ ಮಾತಾಡಂತೆ ನೀನ.
ಹೌದಾ?
ಏ ಏನಪ್ಪ ನೀನು
ಏ ದೋಸ್ತ, ಇಂಥವ್ರ ನೆಂಬುದು ವಜ್ಜ ಐತಿ
ಮೊನ್ನೆ ಹುಡುಗಿಯರ್ನ ನೋಡೋಣ ಬಾ ಅಲ್ಲಿ, ನೀ ಇಲ್ಲೇ ಇದ್ ಮಾಡತ್ತಿ ಬಾ ಬಾ
ನೋಡೋಣ. ಆದ್ರೆ ಇವ್ ಮಕ್ಕಳ ಮೇಲೆ ನನಗೆ ಏನ ಕಾಣ್ತಾನ ಲೇಮ.
ಶಂಕರ ಕಾಕ, ಏ ಶಂಕರ ಕಾಕ,
ನೋಡೋಣ ಬಾ.
ಕರೆ ಹಾಕುಂತಾರ, ಹೊಡ್ಯಾಕುಂತ ನೀವ
ಬಾಯ್ ಬಾಯ್ಲಿ, ಯಾರೇ ಇಬ್ರು ಬಂದಾರ ಬಾಯ್ಲಿ.
ಯಾರೋ ಅಲ್ಲೋ ಬೀಗರ್ ಬಂದಾರ ಅಂತೇಳಿ.
ಬರ್ರಿ, ಒಳಗ್ ಬರ್ರಿ.
ಬೀಗ್ರ
ಹಾ,
ಹುಡುಗಿ ನೋಡಕ್ ಹುಡುಗಿ ನೋಡಕ್
ಹುಡುಗಿ ನೋಡಾಕ್ ಬಂದಾರಂತ.
ಏನ್ ನೋಡಕ?
ಹುಡುಗಿ
ಹುಡುಗಿ ನೋಡಾಕ್ ಹುಡುಗಿ.
ಬರ್ರಿ.
ಕಾಕಾರ, ಏನ್ ನಿಮ್ಮ ಮಗಳು ಎಷ್ಟನೇ ಕಲ್ತಾಳ, ಏನು ಏನ್ ಮಾಡ್ತಾಳ, ಮನಿ ಕೆಲಸ ಅದು ಹೆಂಗ್ ಮಾಡ್ತಾಳ?
ಆಕೆ ಬಿ ಎ ಮಟ್ಟ ಕಲ್ತಾಳ.
ಹೌದಾ?
ಹಾಂ ಹಾಂ, ಬೇಷಕ್ಕೆ ಕಲ್ಸ.
ಚಲೋ ಕಲ್ಸಿರಿ. ಹಾಂ ಹಾಂ ಹಾಂ. ಹ್ಞೂ ಮತ್ತು ಹಾಡಾಕ ಕುಣ್ಯಾಕ ಅದು ಬರ್ತೈತಿಲ್ಲ?
ಹ್ಞೂ, ಏ ಅಂಥದ್ದು ನಾವು ಏನು ಕಲ್ಸಿಲ್ಪ ನಮ್ಮ ಮಕ್ಕಳಿಗೆ.
ಹಾಂ
ಹಾಂ, ಹೊತ್ರ ಬಿಟ್ಟು ಹೊರಗೆ ಬಿಡ್ಲಿಲ್ಲ ಅಂದ್ರೆ ತಳಗ್ ಚಂಡ ಹಾಕೊಂಡು ಕಾಲೇಜಿಗೆ ಹೋಗ್ತಾಳೆ, ತಳಗ್ ಚಂಡ ಹಾಕೊಂಡು ಮನೆಗೆ ಬರ್ತಾಳೆ.
ಹಾಂ
ಅಂತೂ ಅಂತೂ ನಾವು ಒಳ್ಳೆ ಸಂಸ್ಕಾರದಿಂದ ಮನಿಗ್ ಬಂದೇವ್ ನಾವು.
ಹೌದಾ?
ಕಲ್ಸೇವ
ಹಾಂ
ಏ ಹುಡುಗಿ ಮಾತ್ರ ಎದ್ರಾಗ ಕೊಟ್ಟಾರ,
ಯಾರ ಗಂಡ್ಮಕ್ಳು ಕಣ್ಣೆತ್ತು
ಎತ್ತಿ ನೋಡುದಿಲ್ಲ ಆಕಿ.
ಹೌದಾ?
ಹ್ಮ್,
ಅವು ಚಂಡ ಕೆಳಗೆ ಇಟ್ಕೊಂಡು ಹೋಗ್ತಾಳ.
ಹಾಂ ಕರೆಸ್ರಲ್ಲ ಹಂಗ ನನ್ನ ಮಗಳಿಗೆ ನೋಡೋಣ ಕಾಕ, ಸ್ವಲ್ಪ ಮತ್ತೆ ಮಾತಾಡೋಣಲ್ಲ.
ಕರಿಲ
ಹಾಂ ಕರಿ.
ಕರ್ಬಿಡೋಣ.
ಭುವನೇಶ್ವರಿ, ಭುವನೇಶ್ವರಿ
ಬಂದ್ರ ಮಾತಾಡ.
ಬರ್ಲಿ ಬರ್ಲಿ,
ಬಾಯವ್ವ.
ಬಂದ್ಲೆ ಹುಡುಗಿ ಬಂದ
ತಡ್ಕೋಲಿ, ನೀನು ಭಾಳ ಅವಸರ ಐತಿ ಬಿಡ್ಲೆ.
ಹ್ಮ್,
ಕೇಳಿ, ಹುಡುಗಿ ಹೆಸರು ಕೇಳ, ನೀನ
ಹ್ಞೂ
ಏನೋ ಉಸಿರು ಪುಸ್ರು ಮಾಡಾಕತ್ತಿರಲ್ವ?
ಕೇಳ. ಏನಿಲ್ರಿ ಏನಿಲ್ಲ.
ಏನಿಲ್ಲ ತೋ ಕಾಕ, ಏನಿಲ್ಲ ಏನಿಲ್ಲ.
ಹುಡುಗಿ
ನನ್ನ ಮಗಳ
ಏನಂದಿ ಹೆಸರ?
ಮೌನೇಶ್ವರಿ.
ಹೆಸರನ್ಯಾಗ ಮೌನೇಶ್ವರಿ.
ಹಾ, ಅಂದ್ರೆ ಮೌನವಾಗೇ ಜಾಸ್ತಿ ಇರ್ತಾಳೆ ಆಕೆ,
ಹ್ಮ್
ಹುಡುಗಿ ಕೇಳ,
ಜಾಸ್ತಿ ಮಾತಾಡೋಂಗಿಲ್ಲ.
ಹೌದಾ? ಹಾಂ ಹಾಂ ಹಾಂ
ಹುಡುಗಿ ತಂದೆ ಅವ ಮರ್ಯಾದೆ ಕೊಟ್ಟು ಮಾತಾಡ್ಬೇಕ. ಹುಡುಗಿ ಕೇಳ ಹೆಸರು.
ಹ್ಞೂ ನಾ ಹುಡುಗಿಗೆ ಸ್ವಲ್ಪ ಮಾತಾಡೋಣ ಕಾಕ?
ಹಾ, ಮಾತಾಡ್ರ.
ಮಾತಾಡೋಣ. ಏನವ್ವ ನಿನ್ನ ಹೆಸರು?
ಹಾ ಕೇಳವಲ್ದು.
ಹೌದಾ? ಮೌನೇಶ್ವರಿ ಅಂತ, ಮೌನೇಶ್ವರಿ. ಹ್ಮ್
ಭುವನೇಶ್ವರಿ.
ಏನ್ ಕಲ್ತೀವ ನೀನ? B A.
B A.
ಹ್ಮ್
ಕಾಕ ಹೇಳ್ದಂಗ ಸೈಲೆಂಟ್ ಐತಿ ಅವಾಜ್.
ಅವ ಸೈಲೆಂಟ್ ಐತಂತೆ.
ಏ, ನನ್ನ ಮಗಳು ಭಾರಿ ಸಂಭಾಯ್ತ.
ಅಂದ್ರೆ ಒಳ್ಳೆ ಸಂಸ್ಕಾರ, ಸಂಸ್ಕಾರ ಒಳ್ಳೇದ್ ಕಲ್ಸ್ಯಾನ ಕಾಕ.
ಹಾ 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 ಹಾ
ಹಾಡಾಕೇನ್ರ ಬರ್ತೈತಿ ಕೇಳ.
ಏ ಹಾಡಿ ಗಿಡ ಹಾಡ್ತೇನವಾ?
ಅಂಥದ್ದು ನಾವೇನು ಕಲ್ತಿಲ್ಲಪ್ಪ ನನ್ನ ಮಗಳು.
ಹಾಡಾಕ್ ಬರೋದಿಲ್ಲ. ಡ್ಯಾನ್ಸ್ ಡ್ಯಾನ್ಸ್
ಅಂಥವು ಏನು ಕೇಳ ಬೇಡ.
ಡ್ಯಾನ್ಸ್.
ಹಾ ಮತ್ತೀಗ ಏನ ಬರೀ ಎಮ್ಮಿ ಕಾಯ್ದು ಅಷ್ಟಕ್ಕೆ ಕಳ್ಸಿ.
ಏ ಎಮ್ಮೆ ಕಾಯ್ತಲ್ಲ college
ಏ M B M B
M A M
college M B M B
M B M B
A.
M B
ಹಾ ಹಾ ಹಾ
M B ಕೆಲಸ.
ಹಾ
ಹಾ ಹಾ.
ಜಾಸ್ತಿ ಮಾತನ್ನು ಮಾತಾಡುದಿಲ್ಲ ನನ್ನ ಮಗಳು.
ಏ ಏ
ಮಾತಾಡಂಗಿಲ್ಲ.
ಭಾಳ ಸಂಭಾಯ್ತು ನನ್ನ ಮಗಳು.
ಹಾ
ಏನ ಮಾತ್ ಮಾತಿಗೆ ಜಾಸ್ತಿ ಮಾತಾಡಂಗಿಲ್ಲ, ಜಾಸ್ತಿ ಮಾತಾಡಂಗಿಲ್ಲ ಅಂತ ಒಟ್ಟ ಮಾತಾಡಕ ಹೋಗ್ಬೇಡ. ನೀನ ಮಾತಾಡ, ನೀನ ಮದ್ವಿ ಮಾಡ್ಕೊಂಡ್ಬಿಡ.
ಏನಿದೆ?
ಒಂದ್ ಎರಡ್ ಮಾತ್ ಮಾತಾಡುವಾಗ ನಂಗ್ ಬಿಟ್ರೆ ನಾ ಮಾತಾಡ್ತೇನಿಲ್ಲ. ಆಕಿ ಮಾತಾಡಕ್ ಬರಲ್ಲ, ಆಕಿ ಮನೇಶ್ವರಿ ಇದಾಳ ಅಂತ ಅದ ನಿನ್ನತ್ರ ಬರೇ ಬರುಕಲ್ಲ ಇಲ್ಲ ಮಾತಾಡಕ್ ಬರಲ್ಲ ಅಂತ ಹೇಳಿ ಕಳಿಸ್ಬಿಡ. ಮೂಕಿದ ಅಂತ ಎಲ್ಲಾ ತಿಳ್ಕೊಂಡ್ ಹೋಗ್ಬಿಡ್ತಾರೆ.
ಏ ಮಗಳು ಬಂದ್ ಹೋಗ್ಯಾರ್ಲಿ ಇಲ್ಲೇ.
ಏ ಅಲ್ವ, ನಮ್ಮ ಕಾಕ ನೋಡಿದ್ರೆ ಕಾಕ ನೋಡಿದ್ರೆ ಏನ್ ಮಾತಾಡಂಗಿಲ್ಲ ಅಂತಂದ್ ಹುಡುಗಿ ಇದು ಆಟೋಮ್ ಬಾಂಬ್ ಐತಲ್ಲಿ ಇದು ಬಾಯಿ ಬಿಟ್ಟು ಢಾಬ್ ಢಾಬ್ ಬರತೈತಲ್ಲ ಇದು.
ಹಾ ನೀವು ಆಟೋ ಬಾಂಬ್ ಹೌದ್ಲಿ, ಫ್ಯೂಸ್ ಆರ್ತೈತ್ಲಿ ತಮ್ಮ ಇದು ಸೌಂಡ್ಗೆ.
ಇಲ್ಲ, ನೀವು ಹಂಗ್ ತಿಳ್ಕೊಬೇಡ್ರಿ.
ಕಾಕಾರ ನೀವೇನ್ರಿ ನಮ್ಮ ಹುಡುಗಿ ಮಾತಾಡಂಗಿಲ್ಲ?
ಏ ಭುವನೇಶ್ವರಿ ಅಂದ್ರೆ
ಏ ನೀ ಎಲ್ಲಿ ಬುದ್ಧಿ ಇಟ್ಟಿಯೋ? ನಾನ್ ಏನ್ ಹೆಣ್ ಕೊಡವ ಕಾಕಾರ ಅಂತ ಕರ್ತೀಯ? ಏನ್ ಹುಚ್ಚಿ ಚಳಿಯನ ಮಾವ ಅನ್ನ ಕಲಿಯ?
ಏ ನನ್ ಕಾಕಾರ್ಲಿ.
ಮಾವನ
ಏ ನಿನ್ನ ಕಾಕ ಅಲ್ಲ ಅವ.
ಏ
ಅಯ್ಯೋ ಆ ಹುಡುಗಿ ಅವಾಜಿಗೆ ನಾ ಕನ್ಫ್ಯೂಸ್ ಆದೆ.
ಏ ನೀ ಏನ್ ಲೇ ನೀನ್ ಕರ್ಕೊಂಡ್ ಬಂದಿದೀಯ? ಒಂದ್ ಸ್ವಲ್ಪ ಬುದ್ಧಿ ಬೇಡ? ಆ ಹುಡ್ಗಿ ಅಪ್ಪವ ಮಾವ ಅನ್ಬೇಕಂತ ಕಲ್ಸಕ ಆಗಂಗಿಲ್ಲ.
ಅಲ್ಲ ಇನ್ನು ಫಿಕ್ಸ್ ಆಗಿಲ್ಲಲ್ಲ, ಫಿಕ್ಸ್
ಏ
ಫಿಕ್ಸ್ ಆಗ್ಲಿಲ್ಲ ಅಂತಂದ್ರೆ ಮುಂದ್ ಆಗ್ತಾನಿಲ್ಲ, ಮುಂದ್ ನೀ ಅವಾಗ ಮಾವ ಅನ್ಬೇಕಿಲ್ಲ.
ಆದ್ಮ್ಯಾಗ ಮಾವ.
ಏ ತಮ್ಮ ಸಂಭಾಯ್ತ್ರಲ್ಲಿ ಅವ್ರು ಕಟಗ್ರದಾರ್ಲಿ ಅವ್ರ.
ಏ ಹಿಡಿತೀರಿ ಕಟ್ಟಿತಾರ ಹಿಡಿತಾರ
ಏನ ಈಕಿ ಏನ ಲೇ
ಸಮಾಧಾನ
ಏ
ಕುಣ್ಯಾಕ ಬರಂಗಿಲ್ಲ ಅಂತಾಳ, ಈಗ ಜಿಗ್ಯಾಕ ಕುಂತಾಳಲ್ಲ ಈಕಿ.
ಯಾರು ಹೇಳ್ತಾರ ನಂಗೇನ ಡಾನ್ಸ್ ಮಾಡಕ್ ಬರಂಗಿಲ್ಲ ಅಂತ ಹೇಳ್ತೀನಿ ನಾನು? ನನ್ ಬಾಯಿ ಹೇಳ್ತೀನಿ.
ಅಯ್ಯೋ ಬರ್ತೈತತ್ಲೆ ಡ್ಯಾನ್ಸ್ ಹಚ್ಚಂಗ ಒಮ್ಮೆ.
ಅಯ್ಯೋಪ್ಪ. ಏ ಅಲ್ಲೋ ಕಾಕ, ನೀ ಏನಂದಿ?
ಹಾ
ಹುಡುಗಿ ಬಾಳ ಸಂಬಾಯ್ತದಳ.
ಭಾಳ ಸಮೇತ ಓಕೆ.
ಏ ಏನ್ ಈ ನಮ್ಮನ್ಯಾ ಸಂಬಾಯ್ತ ಏನಿದೆ?
ಅಲ್ಲಲ್ಲೇ ಕಣ್ಣು ಎತ್ತಿ ನೋಡಿಲ್ಲ ಅಂತಾಳ, ಆಕಿನ ಎದ್ ನಿಂತ್ ನೋಡ್ತಾಳ ಮೊನ್ನೆ.
ಹೇಳ್ತಾ
ಏನ್ಪಾ ನಿನ್ ಮಗಳು ಯಾ ನಮೂನಿ ಚೀರ್ತಾಳ, ಯಾ ನಮೂನಿ ಒದರ್ತಾಳ.
ನೋಡ್ತಮ್ಮ, ಈಗಿನ ಜಗತ್ತಿನಾಗ ಹಂಗ ಬಾಯ್ ಮಾಡಿದ್ರನ ಮುಂದೆ ಬಾಳೆ ಮಾಡಾಕ ಆಗುದು. ಕೈಯ ತುತ್ತ ಇದ್ರ ಬದುಕಾಗುದಿಲ್ಲ ತಮ್ಮ.
ಸಂತ್ಯ, ಈಗಿನ ಕಾಲದಾಗ ಹುಡುಗ್ಯಾರ ಸಿಗೋದು ವಜ್ಜ ಐತಿ.
ಹ್ಮ್
ನೀನ ಮಾತಾಡಿ ತಂದೆ ತಾಯಿ ಕರೆಸ್ತೇವೆ ಅಂತ ಹೇಳ್ಬಿಡ.
ಈಗ ನಿಂಗ್ ಮನ್ಸಿಗೆ ಬಂದಾಳೇನ?
ಏ ಹುಡುಗೇನು ಮಸ್ತ್ ಐತಿ, ವಿಚಾರ ಗಿಚಾರ ಏನಿಲ್ಲ ನೋಡ್ದ
ಹೌದಾ? ನೋಡು ವಿಚಾರ ಮಾಡ. ಯಾರ?
ಅದು ಇರ್ಲಿ, ನೀಗ ಮಾತಾಡ್ಬಿಡ.
ಹಾ
ಏ ಯಾರಾಗಿದ್ದ ಅನ್ನಕ್ ಹೋಗ್ಬೇಡ. ನಾನ್ ಹೇಳ್ತೀನಿ ಅಂದ್ರೆ ವೈನಿ ಅಂತ ನಿಂಗ ಯಾರಲ್ಲ ಅವ್ರ ಇವ್ರ ಅಂತ
ಆಗಾಗ
ಏ ಆದಂಗ ಓ ಆದಾಗೆಲ್ಲ
ಕರಿ.
ಅಂದ್ರ ಈಗ ನೀ ತಯಾರಾಗಿ ಬಿಟ್ಟಿ.
ಫಿಕ್ಸ್ ಫಿಕ್ಸ್ ನೋಡ್ದ ನೋಡ.
ಮತ್ತೇನಾರ ಇದ್ರ ನೀವ ಮಾತಾಡ್ಕೊಂಡ್ ಬಿಡ್ರಲ್ಲ
ಏ ಬೇಡ ಸಂತ್ಯ, ನಾನ್ ನೀ ಹೆಂಗದೇವಿ?
ಹಂಗಂದೆ.
ಹಾ ನಾನ್ ಹೆಂಗದೇವಿ ಮಾತಾಡ.
ಯಾರ್ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಇಲ್ಲ ಮತ್ತೆ ನೋಡಕ್ ಬಂದ್ಬಿಡ್ತಾವ.
ಭಾಳ ಸಂಬಾಯ್ತು ನನ್ನ ಮಗಳ ನನ್ನ ಮಗಳ.
ಏ ಏನ್ಲಿ ಅದು ಸಂಭಾಯ್ತ?
ಏ ಎಂತಾರ ಮನಿಗ್ ಕರ್ಕೊಂಡ್ ಬಂದೀವು?
ಎಂತ ಮನಿ ಅಂತಾರ ಹೋಯ್.
ಏ ನಿಂದೇನ ನನ್ ನೋಡಕ್ ಬಂದಿಲ್ಲ, ನನ್ ನೋಡ ನಮ್ ತಂಗಿ ಏನ್ ಏ ನೀ ಎದಕ್ ನಿಂತಿದ್ದಿ ಕಡೆ ಒಳಗ?
ಏ
ಅಕ್ಕ, ಅದು ಯಾರು ಬಂದಾರ ನೋಡಾತಿದ್ದೆ.
ಹಾ, ಯಾರ್ ಬಂದಾರ ನೋಡಕ್ ಬಂದಿ? ನಂಗ್ ಮದ್ವೆ ಆಗವ ಹೋಗ್ ಒಳಗ.
ಅವಳಿ ಜೋಳಿ ಅಲ್ಲಿ ಇವ್ರು ಸೇಮ್ ಕಾಣ್ತಾರಲ್ಲ
ಏ ಅವಳಿ ಜೋಡ ಅಲ್ಲಲ್ಲಿ ಆವಾಜ್ ನೋಡಲಿ, ಇದು ಆವಾಜ್ ಕೇಳಿದ್ರೆ ಇದ ಅಟಮ್ ಬಾಂಬ್.
ಇಲ್ಲ,
ಏ ಕಾಕ ಏನು ನೀ ಏನಂದಿ?
ಎರಡೆರಡು ಕಾಲೇಜ್
ಲೇ ಮಗ, ಡಬಲ್ ಎಂಪ್ಲಿಫೈಯರ್ ಲೇ ಇದ.
ಡಬಲ್ ಎಂಪ್ಲಿಫೈರ್ ನನ್ ಕಿವಿ
ಓ ಒಂದ್ ನಿಮಿಷ, ಹಂಗಂತ ಅಕ್ಕನ್ ಕೊಟ್ರ ತಂಗಿ ಫ್ರೀ ಅಂತ ನಮ್ ತಂಗಿನೇನ್ ಕೊಡತಿಲ್ಲ.
ಇದು
ನಾವು ಇಬ್ರು ಬಂದತ್ತು ನಡಿತೈತಿ ಇರ್ಲಿ.
ಹಾ, ಆಲ್ರೆಡಿ ಆಕಿನ ಫಿಕ್ಸ್ ಆಗೈತಿ. ಅವ್ರ ಹುಡುಗ ಅದಾನ, ಬಾಳ್ ತಲೆ ಕೆಡ್ಸ್ಕೊಬ್ಯಾಡ್ರಿ. ಎಷ್ಟ್ ನೋಡಕ್ ಬಂದಿಲ್ಲ ಅಷ್ಟ್ ನೋಡ್ಕೊಂಡ್ ಹೋಗ್ರಿ.
ಏ ಮುರುಗಡೆ ಮಾಡ್ಕೋರಲ್ಲ, ಏನಾಗ್ಬೇಕಾಗೈತಿ?
ಏ ಯಾಕಾರ ಮನಿ ಮುರ್ದ್ ಮಠ ಮಾಡ್ತಿ, ಮುರುಗೋಡೆ ಮಾಡ್ಕೊ.
ಆಗ್ಲೆಲ್ಲ ಮಠ ಆದ್ರೆ ಏನ್ ಕೆಪ್ಪ ಏನ ಮಠಕ್ ಬರ್ತಾರ?
ಏ ಇದ್ರಾಗ ನನ್ ಮಗಳದ ನೋಡಾಕ್ ಬಂದವ್ರು ಯಾರ್ಲೆ?
ಏ ಅಕ್ಕ ಹಂಗಲ್ಲ ಆದ್ಮೇಲೆ. ಹಾ
ಇದ್ರೊಳಗ ಮಗಳ್ ನೋಡಕ್ ಬಂದವ ನಾನು ಪಾ. ಮಗಳ್ ನೋಡಕ್ ಬಂದ ಅವ ನನ್ ದೋಸ್ತ ವಿಚಾರಣೆ ಮಾಡಾಕತ್ತಾನ, ವಿಚಾರ್ಸಾಕತ್ತಾನವ.
ಅವ ಎಟ್ಟು ವಾರ ನೋಡಕತ್ತಾನ ಈ ನಮೂನಿ.
ಅಂದ್ರೆ ಹುಡುಗಿ
ಹಾ
Kalyaa, ನೀ ಹುಡುಗಿ ನೋಡಕ್ ಬಂದಿ ಇಲ್ಲ, ನಿನ್ಗೊಂದ್ ಸ್ವಲ್ಪ ನಯ ನಾಜುಕು ಹುಡುಗಿ ನೋಡಕ್ ಹೋಗಿನಿ, ಒಂದ್ ಸ್ವಲ್ಪ ನಾಚ್ಕೋಬೇಕು, ಮುಜುಗರ ಪಡ್ಕೋಬೇಕು.
ಏನ್ ಕಲ್ತೈತಿ ಏನಿಲ್ಲ. ಆದ ಕೆಲಸ ನಂದಲ್ಲ, ಆ ಕೆಲಸ ನಿಂದ ಕೆಲಸ ಅದ.
ಅದ್ ನಿನಗ ಇಲ್ಲ.
ಇಷ್ಟೊತ್ತನ ನಾ ಏನ್ ಮಾಡಿದ್ನಿ? ಅದ್ನ ಮಾಡಿದ್ನಿಲ್ಲ. ನೀ ಬಂದಾಗಿದ್ದ ಒಟ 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 ಚಾಲೋ ಮಾಡಿದಿ. ಒಂದ್ ಐದ್ ನಿಮಿಷ ಸುಮ್ ಕೂತಿ ನಿಮ್ಮೋರ್ ಮನ ಆಗ್ಲಿ, ನಿನ್ ಗಂಡ್ಸು ನೋಡಕ್ ಬಂದ್ ಗಂಡ್
ಏ ಈಕಿ ಇದು ಸಾಕು ಹಾಕ್ತಾಳೆ ಈಕಿ.
ಇದು ಇಲ್ಲೇನದಾವ
ಏ ಬಾಳೆ ಮಾಡೋಂಗಿಲ್ಲ ಏ ಮಗ, ಈಕಿ ಸತ್ಯಾನಾಶ ಮಾಡ್ತಾಳೆ ಈಕಿ ನಮ್ಮನ್ನ.
ನೀನ ಫಸ್ಟ್ ಐತ್ಲಾ, ನಿಂಗ್ ಮದ್ವೆ ಆಗೋದ್ ಆದ್ ಪಟ್ಟಿಗೆ ನಾ ಫಸ್ಟ್ ಇವಂಗ ಐತ್ಲಾ, ಇವಂಗ್ ಮೊದ್ಲ ಒಂದ್ ಮನಿ ಬಿಟ್ ಕೇಸ್ ಕಳ್ಸ್ಬೇಕ.
ಅದಂತ್ರು ಬರೋಬರಿ
ಆಜು ಬಾಜು ಇಂಥವ್ರು ಇರೋದ್ರಿಂದ ನಾ ಹಾಳಾಗೋದ್.
ಲೇ ನಮ್ಮ ಸಣ್ಣವ್ರಿದ್ದ ಚಡ್ಡಿ ದೋಸ್ತ್ರು ನಾವೇ, ಈಕಿ ನಮ್ಮನ್ ದೂರ ಮಾಡಾಕ್ ಬರ್ರ ಅಂತಾಳೆ ಮಗ ಈಕಿ.
ಅಲ್ಲಲ್ಲಿ ಈ ಅವಾಜ್ ನೋಡಿದ್ರ ನಾವು ಕಟ್ಕೊಂಡವ್ರ ಮೂರ್ ವರ್ಷ ಬದುಕಂಗಿಲ್ಲ ನಾವು.
ಏ ನೀ ಎಂತವ್ರ ಮನಿ ಕರ್ಕೊಂಡ್ ಬಂದಿಲ್ಲ ಏ ಬಸ್ಯ ನೀನ
ಏನಾಗ್ತಾರ ಮನಿಗ್ ಬರೋದಲ್ಲೇಪ್ಪ.
ಇಂತ ಹೆಣ್ಣ?
ನೀವೇನ ಇದನ್ನ ಮಾಡ್ರ ಸುಮ್ಮನೆ ಹೆಣ್ ನೋಡ ಹೋಗಾರ.
ಏ ಏ
ಏ
ಏನ್ ಹೇಳ್ತಾನ ಸುಮ್ ಕಿದ್ದಂಗ ಬಾಳ ಆತಂದ್ರ.
ಕೇಳಿ ಕೇಳಿ ಸಂತ್ಯ, ಒಂದ್ ನಿಮಿಷ ಕೇಳಿ ನನ್ನ ಮಾತ. ಏ ಏ ಒಂದ್ ನಿಮಿಷ ಕೇಳಲಿ, ನನ್ ಮಾತ್ರ ಕೇಳಲಿ.
ಏ ಇವನು ಬಾಯ್ ಮಾಡ್ತಾನಲ್ಲಿ.
ಈಗಿನ ಕಾಲದಾಗ ಹೆಣ್ಣು ಸಿಗೋದು ವಜ್ಜ ಐತಿ.
ಏ ನಮಗೇನು ಬಿಡಲೆ, ಕೈ ಮಾಡಿದ ಕೈಲಾಸ ಐತಿ, ನೀನು
ಹಾ,
ಕೈ ಮಾಡಿದ್ರ ಕೈಲಾಸ ಐತಿ.
ಹಂಗಾದಿಲ್ಲ.
ಓ ನನ್ ಮಾತ್ರ ಕೇಳ ಒಂದ್ ನಿಮಿಷ ಇಲ್ಲೇ. ಫಸ್ಟ್ ನಾವ ನಯ ನಾಜುಕ್ ನಿಂತ್ರ ಮಾತಾಡೋಣ. ಒಂದ್ ನಿಮಿಷ ಕೇಳ, ಸಮಾಧಾನಾಗ ಮಾತಾಡ.
ಏನ್ ಹೆಂಗ್ ಬರ್ತಾರ ಗೊತ್ತಾಗಿಲ್ಲ ನಿನಗ? ಹೋಗಿ ಹೋಗಿ ಇಂಥ ಮತ ತಗೊಂಡ್ ಕೆಲಸ ಹೆಂಗ್ ಮಾಡುವ ಹೆಂಗ್ ಮಾಡುವ ಅಂತಂದ್ರ
ಏ ಸಂಭಾಳಸ್ಲಿ,
ಏ ಈಕಿ ಅಪ್ಪಗ ಮರ್ಯಾದೆ ಕೊಡಂಗಿಲ್ಲ ಏ ಮಗ, ನಿನಗೇನ್ ಮರ್ಯಾದೆ ಕೊಡ್ತಾಳೆ ಈಕಿ?
ಅಲ್ಲಿ ಸಂಭಾಳಸ್ಲಿ, ಫಸ್ಟ್ ಸಂಭಾಳ್ಸಿ ಮಾತಾಡ, ಸಂಭಾಳ್ಸಿ ಮಾತಾಡ.
ಏ ನೀವು ಸುಮ್ಮನೆ ಹೆಣ್ ನೋಡ್ರನಪ್ಪ, ನೀವು ಸುಮ್ಮನೆ ಮಾತಾಡ್ರ.
ಏ ಅವ್ನ್ ಕೊಡ್ತೇನೊಳ್ಳೆ ಬಾಳ ಮಾತಾಡ ಅಂತ ನೀವು.
ಏ ಅವಂಗೆಲ್ಲ ಹಂಗೆಲ್ಲ ಮಾತಾಡ್ಬೇಡಿ. ನಾವು ಏನ ಒಳ್ಳೆ ಮನ್ತಂದವ್ರು ಬಂದಂಗ ಬಂದೇವಿಲ್ಲೇ. ನಾವ್ ಏನ್ ಮಾಡಾಕತ್ತೀವಿ ನಾವ್ ಏನ್ ಗೊತ್ತಿಲ್ಲ.
ಹಾ
ಹೆಣ್ಣು ಸಿಗೋದು ವಜ್ಜ ಐತಿ ಈಗಿನ ಕಾಲದಾಗ. ಸಮಾಧಾನ.
ಆಯ್ತು ಮಗ, ಆಯ್ತು.
ಯಾವ ಪಕ್ಷಕ್ಕೆ ಬಂದೀನಿ, ಯಾವ ರೀತಿ ಇರಬೇಕು ಅನ್ನೋದು ನೋಡ್ತಾರೆ ಹೋರಿ.
ಮತ್ತೆ ಇದನ್ನ ಕಲೀರಿ.
ಅಲ್ಲ ಕಾಕ, ಲೆಕ್ಕಕ್ಕೆ ನೀ ಮಾತಾಡ್ಬೇಕು ಕಾಕ. ನೀನ ಬಾಯ್ ಮಾಡಿದಿ, ನಿನ್ನ ಮಗಳ ನಿನಕಿ ಹೆಚ್ಚಿನ ಬಾಯ್ ಮಾಡಿದಿ, ನೀವ್ ಯಾವನ ನಡು ಕಡ್ಡಿ
ಏ ತಮ್ಮ
ಏ
ಗೆದ್ದೆ
ತಮ್ಮಗೋರ, ಏ ತಮ್ಮಗೋರ, ನಿಮ್ಮ ಮನೆ ಹಿರಿಯರ್ ಅದಾರಲ್ಲ, ಹಿರಿಯರ್ ಅದಾರಲ್ಲ
ನನ್ನ ಮಗಳು ಭಾಳ ಸಂಭಾಳ್ತ.
ಅಂದ್ರೆ ನಿನಗೆ ಹೆಂಗ್ ಕಾಣ್ತೀವಿ ಅಂತ ಮಾಡಿ ನಾವು ಹಿರಿಯರ್ ಇಲ್ದವ್ರ ಅಂತ ಮಾಡಿ ನಮ್ಮನ್ನ.
ಈಗ
ಆಯ್ತು, ಹ್ಮ್
ನಾವು ನಮ್ಮ ತಂದೆ ತಾಯಿಗೆ ಕರೆಸ್ತೇವಿ.
ಹಾ ಬಂದಾಳ.
ಹುಡುಗಿ ಅಂತೂ ನಮ್ಮ ಮನ್ಸಿಗೆ ಬಂದಾಳ ಬಂದಾಳ.
ಹಾ
ಕೇಳ್ಬಿಡ ಹುಡುಗ ಹೆಂಗದಾನ ಅಂತ.
ಹೆಂಗಂದೆ?
ಇನ್ನೊಮ್ಮೆ ವಿಚಾರ ಮಾಡಲಿ.
ಏ ವಿಚಾರ ಗಿಚಾರ ಏನಿಲ್ಲ.
ಏ ಅವಾಗ ಇಷ್ಟ ಆಗ್ಯಾಳ ಅಂತ ಹೇಳ್ತಾನ ಕೂಡ್ರೋ
ಏ ಇಷ್ಟ ಆಗ್ಯಾಳು ಸಂತ್ಯಾ.
ಇಷ್ಟ ಬಿಡು ಹೋಲಿ
ಮಾರಾಯ ನೀನು.
ನಾ ಇರವ ನೀ ಅಲ್ಲ, ನಾ ಇರವ ನಾ ಇರವ.
ತಮ್ಮ, ಅವ್ನಿಗೆ ಅವ್ನಿಗೆ ಇಷ್ಟ ಆಗಂತ ಬಿಡು ಹೋಲಿ.
ಕಾಕ ನೀ ಸುಮ್ ಕೂತ್ ಬಿಡ.
ಅಲ್ವಾ?
ಸಂತ್ಯಾ ನೀನು ಸುಮ್ ಕೂತ್ ಬಿಡ.
ಆಯ್ತು.
ಆ
ಹೆಂಗ್ ಮಾಡೋಣ ಮತ್ತೆ?
ಹೆಂಗ್ ಮಾಡೋಣ ಅಂತಂದ್ರ
ಲೈಕ್ ಆಗಿ
ಏ ಬಾಯ್ ಕೇಳಲ್ಲ ಆಕಿದಿನ್ನು.
ಏ ಇರ್ಲಿ ಇರ್ಲಿ, ಅಕ್ಕಿನೇ ಇರ್ಲಿ.
ನಾನ
ಹ್ಮ್ ಹೇಳುವ.
ನಾನ
ಹ್ಮ್
ನಾನ ನನ್ನ ಲವರ್ ಬಗ್ಗೆ ಹೇಳ್ತೇನೆ.
ಹೇಳು.
No, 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 no.
Hello ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸ್ವಾತಿ ಬಸ್ಸು ಹನ್ನಿಕೇರಿ ಯೂಟ್ಯೂಬ್ ಆಕ್ಟರ್. ವಿಷಯ ಏನಪ್ಪಾ ಅಂತಂದ್ರೆ ಸಲೀಂ ಕನ್ನಡಿಗ ಅಂತ ಯೂಟ್ಯೂಬ್ ಚಾನಲ್ದಾಗ ಕಾಮಿಡಿ ವಿಡಿಯೋ ಹಾಗೂ ಜನಪದ ಗೀತೆಗಳನ್ನು ಸಾಹಿತ್ಯ ಅವರ ಸ್ವಂತ ಸಾಹಿತ್ಯದಿಂದ ಹಾಕಾಕತ್ತಾರ್ರಿ. ಆ ಸದ್ಯಕ್ಕೆ ಈ ಚಾನಲ್ ಸ್ಟಾರ್ಟ್ ಮಾಡಿದಾರ್ರಿ ಅವ್ರ. ಅದನ್ನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾವು ನಮ್ ಸ್ಟೇಟಸ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಚೆಕ್ ಮಾಡ್ರಿ ಒಂದ್ಸಲ ನೋಡ್ಕ್ಯಾಸ ನೀವು ಒಂದು ಫಾಲೋ ಮಾಡ್ಬೋದು, ಶೇರ್ ಮಾಡ್ಬೋದು, ಕಮೆಂಟ್ ಮಾಡ್ರಿ. ಹಂಗ ಈ ಚಾನಲ್ ನ ಬೆಳೆಸ್ರಿ. ಅವ್ರು ಬೆಳೆಯಾಕಂತ ಪಾಪ ಭಾಳ ತ್ರಾಸ ತಗೊಳಕತ್ತಾರ. ಎಲ್ಲಾರು ನಾನು ಸಪೋರ್ಟ್ ಮಾಡ್ತೇನೆ, ಹಂಗ ನೀವು ಸಪೋರ್ಟ್ ಮಾಡ್ರಿ.
ಕನ್ನಡಿಗ ಅಂತಂದ್ ಚಾನಲ್ ಅಂತಂದ್ ಹೇಳಿದ್ವಲ್ರಿ, ಇಲ್ಲಿ ಅದಾರ ನೋಡ್ರಿ, ಮಾತಾಡ್ರಿ.
ಮಾತಾಡ್ರಿ ಸರ್, ನಿಮ್ಮ ಚಾನಲ್ ಬಗ್ಗೆ ಒಂದೆರಡು ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ಸಲೀಂ ಕನ್ನಡಿಗ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಈಗ ತಾನೇ ಕಾಮಿಡಿ ವಿಡಿಯೋ ಹಾಕ್ತಾ ಇದೀವಿ ಹೊಸದಾಗಿ. ಪ್ಲೀಸ್ ಎಲ್ಲರೂ ನಮ್ಮ channel like and share and subscribe ಮಾಡಿ. ನಿಮ್ಮ ಆಶೀರ್ವಾದ ನಮಗೆ ಸದಾ ಹೀಗೆ ಇರಲಿ ಅಂತೇಳಿ ನಾನು ನಿಮ್ಗೆ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಪ್ಲೀಸ್ ನಮ್ಮ ನಮ್ಮನ್ನು ಬೆಳೆಸಿ. ಧನ್ಯವಾದಗಳು.
ಆಗ ಬಾಜು ಸಬ್ಸ್ಕ್ರೈಬ್ ಮಾಡಿ, ಬಾಜು ಬೆಲ್ ಬಟನ್ ನ ಪ್ರೆಸ್ ಮಾಡಿ.
ಟಂಗ್
ಟಂಗ್ ಅಂತ ಒತ್ರಿ.
ಸಲೀಂ ಕನ್ನಡಿಗ ಬಂದ್ಬಿಡ್ರಿ.
ನಮಸ್ಕಾರ.